ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ಕೊಡಮಗ್ಗಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂಥ ಹನುಮಂತಗೌಡರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಹನುಮಂತಗೌಡ ಯಲ್ಲಪ್ಪ ಎಡಗೋಡಿ ಅಂತೇಳಿ. ನನ್ನ ಹುಟ್ಟೂರು ಕೊಡಮಗ್ಗಿ, ರಟ್ಟೀಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ. ನಮ್ಮ ತಂದೆ ಹೆಸರು ಯಲ್ಲಪ್ಪ, ನಮ್ಮ ತಾಯಿ ಹೆಸರು ಶಾಂತಮ್ಮ, ನನ್ನ ಮಡದಿ ಹೆಸರು ಕವಿತಾ. ನನಗೆ ಎರಡು ಜನ ಮಕ್ಕಳಿದ್ದಾರೆ, ಸಂಜಯ್ ಮತ್ತು ಶಾಂತಲಾ. ನನಗೆ ರಾಮಚಂದ್ರ ಅಂಥೇಳಿ ತಮ್ಮ ಇದ್ದಾನೆ, ಅಕ್ಕರಿಬ್ಬರಿದ್ದಾರೆ, ತಂಗಿಯರು. ವಿದ್ಯಾಭ್ಯಾಸ ನಂದು SSLC ಮಾತ್ರ. ಆ ನಂತರ ನಾನು ನಮ್ಮದು ತುಂಬ ಹಳೇ ಬ್ಯಾಕ್ಗ್ರೌಂಡ್ ಇರೋಂಥ ಕುಟುಂಬ. ನಮ್ಮ ತಂದೆ ಕಾಲ ಮತ್ತು ನಮ್ಮ ಅಜ್ಜನ ಕಾಲದಿಂದ ಪಟೇಲ್ಕಿ ಮಾಡ್ಕೊಂತ ಬಂದಂತಹ ಒಂದು ಕುಟುಂಬ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಆ್ಯಕ್ಚುಲಿ ನಾನು ರಾಜಕೀಯಕ್ಕೆ ಬರಬೇಕು ಅನ್ನೋ ಒಂದು ವಿಚಾರನೇ ಇರಲಿಲ್ಲ. ನಾವು ಬೇರೆ ಯಾವ್ದಾರು ಒಂದು ಕ್ಷೇತ್ರದೊಳಗೆ ಜನಸೇವೆ ಮಾಡ್ಕೊಂತ ಇರಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ನಾವು ಈ ಸಂದರ್ಭದೊಳಗೆ ಊರಾಗ ಆಗತ್ತ ಒಂದೇನು ಪಂಚಾಯತಿ ಒಳಗೆ ಹಗರಣಗಳಾಗ್ತಾ ಇದ್ವು, ಅಂಥವನ್ನೆಲ್ಲ ಒಂದು ಸ್ವಲ್ಪ ಕಂಡು ಹಿಡಿದು ಅವನ್ನೆಲ್ಲ ಒಂದು ಸ್ವಲ್ಪ ಹತೋಟಿಗೆ ತಂದ್ವಿ. ಆ ಕಾರಣಕ್ಕೆ ಜನ ಏನು ಮಾಡಿದರು, ಇಲ್ಲ ನಿಮ್ಮಂಥವ್ರು ರಾಜಕಾರಣಕ್ಕೆ ಬರಬೇಕು, ಏನಾದರೂ ಪಂಚಾಯತಿ ಉದ್ಧಾರ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮನ್ನು ಒತ್ತಾಯಪೂರ್ವಕವಾಗಿ ನಮ್ಮನ್ನು ರಾಜಕೀಯಕ್ಕೆ ತಂದರು. ಅವಾಗ ನಾನು ಜನಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡ್ತಾರೆ, ಯಾಕೆ ಬಿಡಬೇಕು ಅಂತೇಳಿ ನಾನು ರಾಜಕಾರಣಕ್ಕೆ ಬಂದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊ ಬಂದಿದ್ದೀರಾ ಸರ್?
ಹೌದು, ಸಮಾಜ ಸೇವೆ ಅಂದ್ರೆ ಸಣ್ಣ ಪುಟ್ಟ ನಾವೇನು ಮಾಡ್ತಾಯಿದ್ವಿ, ದೇವಸ್ಥಾನದ ಕೆಲಸಗಳು, ಆಮೇಲೆ ಸಮಾಜಮುಖಿ ಕೆಲಸಗಳು. ಏನಾದ್ರೂ ಯಾರಿಗಾದ್ರೂ ಕಷ್ಟ ಬಂದರೆ, ಅವರಿಗೆ ಯಾರೋ ಮನೆ ಇಲ್ಲ ಅಂತ ಹೇಳಿದರೆ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಮನೆ ಇಲ್ಲ, ಒಂದು ಹೆಲ್ಪಿಂಗ್ ನೇಚರ್ ಇತ್ತು ನಮ್ಮಲ್ಲೇ. ಆ ರೀತಿ ಒಂದು ಹೆಲ್ಪಿಂಗ್ ನೇಚರ್ ಇರೋದ್ರಿಂದ ಜನ ಏನು ಮಾಡಿದರು, ಆಕರ್ಷಣೆಗೊಳಗಾದರು. ಇಲ್ಲ ಏನಾದರೂ ಒಂದು ಮಾಡ್ತಾರೆ ಇವರು ಅನ್ನೋ ಒಂದು ಕಾರಣಕ್ಕೆ ಏನು ಮಾಡಿದ್ರು, ನಮ್ಮನ್ನು ರಾಜಕಾರಣ ಮಾಡಿದರೆ ಈಗ ಇಷ್ಟು ಹೆಲ್ಪ್ ಮಾಡ್ತಾರೆ, ಇನ್ನು ರಾಜಕಾರಣ ಮಾಡಿದರೆ ಇನ್ನೂ ಹೆಲ್ಪ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನಮ್ಮನ್ನು ಮುನ್ಸೂಚನೆಗೆ ತಗೊಂಬಂದರು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನಗೆ ನಮ್ಮ ಅಣ್ಣ ಜಗದೀಶ್ ಯಡಗೋಡಿ ಅಂತ ಹೇಳಿದ್ರು, ಅವರು ಇವತ್ತು ಇಲ್ಲ, ನಿಧನರಾಗಿದ್ದಾರೆ. ಬಟ್ ಅವರು ನಮ್ಮ ರಾಜಕೀಯಕ್ಕೆ ತುಂಬ ಸಪೋರ್ಟ್ ಮಾಡಿದರು, ಅವರು ಮಾರ್ಗದರ್ಶಕರು. ಹಾಗೆ ನನ್ನ ತಂದೆ ತಾಯಿ, ನನ್ನ ಹಿರೀಕರು, ನಮ್ಮ ದೊಡ್ಡಪ್ಪ ಎಲ್ಲ ಮೆಂಬರ್ ಇದ್ದರು. ಆಮೇಲೆ ಊರಾಗ ಭಾಳ ನನ್ನ ಗೆಳೆಯರಿದ್ದಾರೆ, ಭೀಮಾ, ಹನುಮಂತ, ಇವೆಲ್ಲ ಸಂತೋಷ್, ಇವರೆಲ್ಲ ಭಾಳ ಅಂದ್ರೆ ಭಾಳ ಅವ್ರ ಸಹಕಾರದಿಂದ ನಾನು ಏನು ಮಾಡಿದೆ, ಒಂದು ಮುನ್ಸೂಚನೆಗೆ ಬಂದೆ. ಅವರೇ ನನ್ನ ರಾಜಕೀಯ ಮಾರ್ಗದರ್ಶಕರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಅದೇ ಗ್ರಾಮ ಪಂಚಾಯತಿ ಒಳಲ್ಲಿ ಏನು ಮಾಡೋರು, NRG ಒಳನ ಸರಿಯಾಗಿ ತಲುಪಿಸ್ತಾ ಇರಲಿಲ್ಲ. ಮನೆ ಬಂದರೆ ಸರಿಯಾಗಿ ಕೊಡ್ತಾ ಇರಲಿಲ್ಲ, ಅರ್ಧ ಬಿಲ್ ಕೊಟ್ಟು ಅರ್ಧ ತಿಂದ್ಬಿಡೋರು. ಇವನ್ನೆಲ್ಲ ನಾವೇನು ಮಾಡಿದ್ವಿ, ಒಂದು ಜನಸಂಘಟನೆ ಮಾಡಿದ್ವಿ. ಒಂದು ರೈತ ಸಂಘ ಅಂತೇಳಿ ಕಟ್ಕೊಂಡು ಜನಸಂಘಟನೆ ಮಾಡಿ ಅದು ಹಗರಣಗಳನ್ನು ಹೊರಗೆ ತಂದ್ವಿ. ಸುಮಾರು 2 ಕೋಟಿ ಹಗರಣವನ್ನು ಮಾಡಿದ್ರು ನಮ್ಮಂಥ ಚಿಕ್ಕ ಹಳ್ಳಿ ಒಳಗೆ. 2 ಕೋಟಿ ಹಗರಣನ ನಾವೇನು ಮಾಡಿದ್ವಿ, ನಿಂತಿದ್ದು ಹೊರಗೆ ತಂದು ಅದನ್ನು ಸರ್ಕಾರಕ್ಕೆ ವಾಪಸ್ ತರಲೇಬೇಕನ್ನೋ ಒಂದು ಹಠ ಮಾಡಿ ನಿಂತಾಗ ಜನ ಏನು ಮಾಡಿದರು, ಓ ಇಷ್ಟೊಂದು ಐತ ಹಂಗಾರೆ, ನಮಗೆ ಗೊತ್ತೇ ಇರಲಿಲ್ಲ, NRG ಅಂದರೆ ಏನೋ ಗೊತ್ತಿರಲಿಲ್ಲ. ಇವರು ಹೋರಾಟ ಮಾಡಿದರು, ಎಷ್ಟು ಶೌಚಾಲಯದ ಬಿಲ್ಗಳನ್ನು ಕೊಡ್ಲಿದಂಗೆ ತಿಂದ್ಬಿಟ್ಟಿದ್ರು, ಪಾಸ್ ಮಾಡಿಬಿಟ್ಟಿದ್ರು, ಜನರಿಗೆ ಮುಟ್ಟಿರಲಿಲ್ಲ. ಅವ್ರ ಹೆಸರುಗಳನ್ನೆಲ್ಲ ನಾವು ತೆಗೆದು ನೋಡಿದಾಗ ಅಲ್ಲಿ ಪಾಸ್ ಆಗಿದೆ, ಅಲ್ಲಿ ಬಿಲ್ ಆಗಿದೆ, ಆದರೆ ಹೋಗಿ ಜನಕ್ಕೆ ಮುಟ್ಟಿಲ್ಲ. ಆ ಕಾರಣಕ್ಕೆ ಏನು ಮಾಡಿದ್ವಿ ನಾವು, ಅದನ್ನು ಸ್ಟ್ರೈಕ್ ಮಾಡಿದ್ವಿ. ಅವರಿಗೆಲ್ಲ ತಕ್ಕ ಶಿಕ್ಷೆ ಕೊಡಿಸಿದ್ವಿ. ಆ PDOಗೂ, ಆ ಇರೋವಂಥ ಒಂದು ಆ ಕಮಿಟಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಶಿಕ್ಷೆ ಕೊಟ್ವಿ. ಅವಾಗ ಜನ ನಮ್ಮನ್ನು ಭಾಳಷ್ಟು ನಂಬಿದರು. ಓ ಇಂಥವ್ರು ಬರಬೇಕು ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನು ರಾಜಕಾರಣಕ್ಕೆ ತಂದರು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನನಗೆ ರಾಜಕಾರಣ ಮಾಡಲೇಬೇಕು ಅನ್ನೋ ಒಂದು ಇಚ್ಛೆ ಇಲ್ಲ. ಬಟ್ ನಾವು ಇಲ್ಲಿ ಜನಸೇವೆ ಮಾಡಬೇಕು ಅನ್ನೋದಾದ್ರೆ ನಮಗೆ ಸಮಾಜಮುಖಿ ಕೆಲಸಗಳು ಬೇಕಾದಷ್ಟು ಇರ್ತವೆ, ಅವ್ನು ಮಾಡ್ಬೇಕು ಅನ್ನೋ ಒಂದು ಆಸೆ ಐತೆ. ಆದರೆ ಪಕ್ಷ ಒಪ್ಪಿ ಜನ ಇಲ್ಲ ಅವಕಾಶ ಕೊಟ್ಟರೆ ನೋಡೋಣ, ಅವಕಾಶ ಕೊಟ್ಟರೆ ಮತ್ತೊಂದು ಸಾರಿ ಮಾಡೋಣ ವಿಚಾರ ಮಾಡೋಣ. ತಾಲೂಕು ಪಂಚಾಯತು ಅಥವಾ ಜಿಲ್ಲಾ ಪಂಚಾಯತ್ ಅಂತ ಹೇಳಿದ್ರೆ ಅದು ಪಕ್ಷ ತೀರ್ಮಾನ ಮಾಡಬೇಕು. ಪಕ್ಷ ತೀರ್ಮಾನ ಮಾಡಿದಾಗ ನನ್ನಂಥ ನೂರಾರು ಜನ ಇಲ್ಲಿ ಸಮಾಜ ಸೇವೆ ಮಾಡೋಂಥ ಒಂದು ಉತ್ಸಾಹಿ ಯುವಕರಿದ್ದಾರೆ. ನಾನೇ ಮಾಡ್ಬೇಕು ಅವರೇ ಮಾಡ್ಬೇಕಂತಿಲ್ಲ. ಬಟ್ ಯಾರಾದರೂ ಅವಕಾಶ ಕೊಟ್ಟರೆ ಯಾರೂ ಬಿಡಲ್ಲ. ಅವಕಾಶಗಳನ್ನು ನಾವು ಬಳದು ಬಾಚಕ್ಕೆಂದು ಮಾಡಬೇಕು ಅನ್ನೋ ಒಂದು ಉತ್ಸಾಹದಿಂದ ನಾನು ಹೇಳ್ತಾ ಇದ್ದೀನಿ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಯಾವಾಗಲೂ ನನಗೆ ಒಂದು ಮುನ್ಸೂಚನೆ ಒಳಗೆ ಕ್ರಿಕೆಟ್ ಆಡಲಿ ನನಗೆ ಲೀಡರ್ ಮಾಡೋರು, ನನಗೆ ಕ್ಯಾಪ್ಟನ್ ಮಾಡೋರು. ಕಬಡ್ಡಿ ಟೀಮ್ ಅಂದರೆ ನೀನೇ ಕ್ಯಾಪ್ಟನ್ ಆಗಿ, ಈ ರೀತಿ ನನಗೆ ಉತ್ಸಾಹ ಕೊಟ್ಟು ನನ್ನ ಗೆಳೆಯರು ಏನು ಮಾಡಿದರು, ಆವಾಗ ನನಗೆ ಒಂದು ನಾಯಕನ ಗುಣಗಳನ್ನು ತುಂಬಿಬಿಟ್ರು. ಆ ನನ್ನ ಗೆಳೆಯರ ನಾಯಕನ ಗುಣವನ್ನು ತುಂಬಿದ್ದಕ್ಕೆ ನಾನು ಎಲ್ಲ ಬೈನೂ ಹೋರಾಟ ಮಾಡೋದು ಒಂದು ಮುನ್ಸೂಚನೆ ಒಳಗೆ ಬರೋಂಥ ಒಂದು ಉದ್ದೇಶದ ಕಾರಣ ಆಯ್ತದು.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ಮೊದಲು ನಮಗೆ ಪಕ್ಷ ಅನ್ನೋದಕ್ಕಿಂತ ವ್ಯಕ್ತಿ, ನಮ್ಮಲ್ಲೇ UB Banakar ಅಂತ ಇದ್ದಾರೆ. ಅವರೇ ನಮಗೆ ಭಾಳಷ್ಟು ಇಲ್ಲಿ ಅವರು ಸರಳ ವ್ಯಕ್ತಿ, ಭಾಳ ಸಜ್ಜನಿಕೆ ವ್ಯಕ್ತಿ, ಒಂದು ಸಣ್ಣ ಹುಡುಗರು ಹೋದರೂ ಕೆಲಸ ಮಾಡೋಂಥ ವ್ಯಕ್ತಿ. ಹಾಗೆ ನಾನು ಏನೋ ಒಂದು ಕಷ್ಟದ ಕಾಲದೊಳಗೆ ನಾನು ಕೆಲಸಕ್ಕಂತ ಹೋಗಿದ್ದೆ. ನಾನು ಇನ್ನೂ ಅವಾಗ ಯಾವುದೇ ರೀತಿ ಮೆಂಬರ್ ಇರಲಿಲ್ಲ, ಏನಿಲ್ಲ. ಆ ಕಷ್ಟದ ಕಾಲದೊಳಗೆ ಅವರು ವಕೀಲರು ಕೂಡ ಹೌದು. ನಾನು ಒಂದು ಕೋರ್ಟ್ ಕೆಲಸಗಳಿಗೆ ಹೋದಾಗ ಸಹಜವಾಗಿ ಅವರು ನನ್ನ ಗುರ್ತು ಹಿಡಿದು ಮಾಡಿ ಕೊಡಮಗ್ಗಿ ಆಯಿತು ಬಾರಪ್ಪ ನೀನು ಅಂದು ಕೆಲಸ ಮಾಡಿಕೊಟ್ರು. ಅವಾಗಿಂದ ನಾವು ಆ UB Banakar ನಂಬಿದ್ವಿ. ಅವರು ಅವಾಗ BJP ಪಕ್ಷವನ್ನು ಬೆಂಬಲಿಸ್ತಾಯಿದ್ರು. ಮತ್ತು ನಾವು ಬಣಕಾರ ಜೊತೆಗೆ ಹೋಗೇವಿ ಅಂತ ಹೇಳಿದ್ರೆ ನಾವು BJPಯಿಂದನೇ ಗುರುತಿಸ್ಕೊಂಡ್ವಿ. ಎಲ್ಲಿವರೆಗೂ ಬಣಕಾರ BJP ಬಿಡೋವರೆಗೂ ನಾವು BJP ಜೊತೆಗೆ ಇದ್ವಿ. ಯಾವಾಗ ನಮ್ಮ UB ಬಣಕಾರರು BJPನ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದರು, ಆಟೋಮೆಟಿಕ್ಲಿ ನಾವು ನಮ್ಮ ಬಳಗ ಪೂರ್ತಿ ಕಾಂಗ್ರೆಸ್ಸಿಗೆ ಬರಬೇಕಾಯ್ತು. ನಾವು ಮೊದಲು BJPಯಾಗಿದ್ವಿ, ಈಗ ಕಾಂಗ್ರೆಸ್.
ಸರ್, ಏನು ಕಾಂಗ್ರೆಸ್ ಪಕ್ಷ ಸರ್?
ಮೊದಲಿಂದ ನೋಡಿದ್ದೇವೆ, ನಮ್ಮ ತಂದೆ ತಾಯಿ ಎಲ್ಲ ಹೇಳಿದ್ದಾರೆ, ಇಂದಿರಾ ಗಾಂಧಿ ಕಾಲದಿಂದನೂ ಕಾಂಗ್ರೆಸ್ ಪಕ್ಷ ಒಂದು ಬಡವರಿಗೆ ಒಳ್ಳೇದು ಮಾಡೈತೆ. ಉಳುವನೇ ಒಡೆಯ ಅನ್ನೋ ಒಂದು ಕಾನೂನು ಜಾರಿ ಮಾಡಿದಾಗಿಂದ ಇಂದಿರಾ ಗಾಂಧಿ ಅವರು ಅವಳನ್ನು ಅವಾಗ ಉಕ್ಕಿನ ಮಹಿಳೆ ಅಂತೇಳಿ ಕರಿತಾಯಿದ್ರು. ಯಾವ ಕಾರಣಕ್ಕಂತ ಹೇಳಿದರೆ, ಅವರು ಎಮರ್ಜೆನ್ಸಿ ತಂದ್ರೂ ಕೂಡ ಭಾರಿ ದಕ್ಷವಾಗಿ ಆಡಳಿತ ಮಾಡಿದರು, ನಮ್ಮ ಇಂಡಿಯಾನ ಮುನ್ನಡೆಸ್ಕೊಂತ ಬಂದರು. ಅವತ್ತು ಪಾಕಿಸ್ತಾನ ಜೊತೆಗೆ ಯುದ್ಧ ಮಾಡಿದಾಗ ನಮ್ಮ ಸೈನಿಕರೆಲ್ಲ ಲಾಹೋರನ್ನು ಮುತ್ತಿಗೆ ಹಾಕಿದ್ರು. ಅಷ್ಟು ಗಂಡೆದೆಯ ಗಂಡು ಇಂದಿರಾ ಗಾಂಧಿ. ಆ ಇಂದಿರಾ ಗಾಂಧಿ ಪಕ್ಷ ಕಾಂಗ್ರೆಸ್. ಇದೆಲ್ಲ ನಮ್ಮ ತಂದೆ ತಾಯಿ ಹೇಳಿದ್ದಾರೆ, ಕಾಂಗ್ರೆಸ್ ಒಂದು ಬಡವ್ರ ಪಕ್ಷ, ಬಡವ್ರಿಗೆ ಒಳ್ಳೇದು ಮಾಡುತ್ತೆ, ಆ ಕಾರಣಕ್ಕೆ ಮಾಡಿರಿ ಅಂತ ಹೇಳಿದ್ರೆ, ನಮ್ಮಲ್ಲೇ ಲೋಕಲ್ ಬಣಕಾರ BJP ಇರೋದ್ರಿಂದ ನಾವು ಯಾವಾಗಲೂ BJP ಮಾಡ್ಕೊತ ಬಂದಿದ್ವಿ. ಇವತ್ತು ಅವರು ಕಾಂಗ್ರೆಸ್ಸಿನ ಒಂದು ಸಿದ್ಧಾಂತಗಳನ್ನು ಒಪ್ಪಿ ನಾವು ಕಾಂಗ್ರೆಸ್ ಸೇರೋಣ, ನಮ್ಮ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿದ್ದಾರೆ, ಅವರು ಬಡವರಿಗೆ ಅನ್ನಭಾಗ್ಯ, ಕ್ಷೀರಭಾಗ್ಯ ಎಲ್ಲ ಭಾಗ್ಯಗಳನ್ನು ಕೊಟ್ಕೊಂತ ಬಂದಾರೆ. ಈಗ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಇದು ಆ ಗ್ಯಾರಂಟಿಗಳನ್ನು ನುಡಿದಂತೆ ನಡೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕಾಂಗ್ರೆಸ್ಸನ್ನು ನಾವು ಬೆಂಬಲಿಸೋಣ ಅಂತೇಳಿ ನಾವು ಕಾಂಗ್ರೆಸ್ಸಿಗೆ ಬಂದಿದ್ದೇವೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಗ್ರಾಮದಲ್ಲಿ ಮೊದಲೇ ಉತ್ತಮವಾದ ರಸ್ತೆಗಳಿರಲಿಲ್ಲ, ಚರಂಡಿಗಳಿರಲಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಈ ಎಲ್ಲ ಸಮಸ್ಯೆಗಳನ್ನು ನಾವೇನು ಮಾಡಿದ್ವಿ, MLA ಮಟ್ಟದಾಗ ಹೋಗಿ ಅವ್ರು ಕೂಡ ಫಂಡ್ ಹಾಕ್ಸ್ಕೊಂಬಂದು ನನ್ನ ಅವಧಿ ಒಳಗೆ ಎಟ್ ಎ ಟೈಮ್ ಅಂದರೆ 3ರಿಂದ 4 ತಿಂಗಳ ಅವಧಿ ಒಳಗೆ ಬೇಸಿಗೆ ಟೈಮ್ನಾಗ 6 ಬೋರ್ಗಳನ್ನು ತಗೊಂಬಂದ್ವಿ ನಮ್ಮ ಪಂಚಾಯತ್ಗೆ. ಕೋಡಮಗ್ಗಿಗೆ 2 ಮತ್ತು ವಿವಿಧ ಹಳ್ಳಿಗಳಿಗೆ 2-2, ಈ ರೀತಿ 6 ಬೋರ್ಗಳನ್ನು ತಂದು ಕುಡಿಯೋ ನೀರಿನ ಸಮಸ್ಯೆಗಳನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಂಡ್ವಿ. ಆನಂತರ ಚರಂಡಿಗಳ ವ್ಯವಸ್ಥೆ ಮಾಡಿದ್ವಿ, ರಸ್ತೆಗಳನ್ನು ಮಾಡಿದ್ವಿ, ಆಮೇಲೆ ಮನೆಗಳನ್ನು ತಗೊಂಬಂದ್ವಿ, ಮನೆಗಳನ್ನು ಕೊಟ್ವಿ, ಶೌಚಾಲಯಗಳನ್ನು ತಗೊಂಬಂದ್ವಿ. ಶೌಚಾಲಯಗಳನ್ನು ಕಟ್ಟಿಸಿ ಶೌಚಾಲಯ ಮುಕ್ತ ಕೋಡಮಗ್ಗಿ ಪಂಚಾಯತಿ ಅನ್ನೋ ಒಂದು ಬಿರುದನ್ನು ನಾವು ತಗೊಂಡ್ವಿ. ನಮಗದು ಇದು ಆಗಿ ಬಂತು, ಬಯಲು ಮುಕ್ತ ಶೌಚಾಲಯ ಅನ್ನೋ ಒಂದು ಬಿರುದು ನಮ್ಗೆ ಪಂಚಾಯತಿಗೆ ಬಂತು. NRG ಒಳಗೆ ನಮ್ಮ ಹೊಲ ನಮ್ಮ ದಾರಿ, ಈ ರೀತಿ ಅನೇಕ ಕೆಲಸಗಳನ್ನು ನಾವು ಮಾಡಿದ್ವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಹೌದು, ತುಂಬ ರುದ್ರಭೂಮಿ ಸಮಸ್ಯೆ ಇತ್ತು. ಆ NRG ಒಳಗೆ ಅದನ್ನು ಜಂಗಲ್ ಕಟಾವು ಮಾಡಿಸಿ, ಅಳತಿ ಮಾಡಿಸಿ, ಆ ರುದ್ರಭೂಮಿಗಳನ್ನು ಇಲ್ಲಿ ಅದಾವು ಅನ್ನೋ ಒಂದು ಗುರುತನ್ನು ನಮ್ಮ ಒಂದು ಆಡಳಿತದೊಳಗೆ ನಾವು ಮಾಡಿದ್ವಿ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಹೌದು, ಇನ್ನೂ ತುಂಬ ಇದೆ ಮನೆಗಳ ಸಮಸ್ಯೆ. ಈಗ ಕೊರೋನಾ ಆದಮೇಲೆ ಯಾವುದೇ ರೀತಿ ಒಂದು ಮನೆಗಳನ್ನು ಯಾವ ಸರ್ಕಾರನೂ ಕೊಟ್ಟಿಲ್ಲ. ತುಂಬ ಮನೆಗಳ ಒಂದು ಬೇಡಿಕೆ ಇದೆ ನಮ್ಮಲ್ಲೇ. ಆಮೇಲೆ ಈಗ ಮತ್ತೆ ಜಾಯಿಂಟ್ ಫ್ಯಾಮಿಲಿ ಇದ್ದವೆಲ್ಲ ಬೇರೆ ಬೇರೆ ಇದು ಆಗಿದ್ದಾವೆ.
ಏತ ನೀರಾವರಿ
ಹೌದು, ಏತ ನೀರಾವರಿ ಸಮಸ್ಯೆ ಇದೆ, ಬಟ್ ಬಂದಿಲ್ಲ. ಅದನ್ನು ನಾವು ನಮ್ಮ UB Banakar ಹತ್ರ ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮದು ಮದಗದ ಕೆರೆ ಅಂತ ಬರುತ್ತೆ, ಅಲ್ಲಿಂದ ಒಂದು ಏತ ನೀರಾವರಿ ವ್ಯವಸ್ಥೆ ಮಾಡಿಕೊಟ್ರೆ ಹಿಂದೆ ಇತ್ತದು. ಅಲ್ಲಿ ಸುಮಾರು 148 HP 4 motor ಇಟ್ಟು ಏತ ನೀರಾವರಿ ಕೊಡ್ತಾಯಿದ್ರು. ಅದು ಆಟೋಮೆಟಿಕ್ಲಿ 15ರಿಂದ 20 ವರ್ಷ ಬಂದಾಗಿದೆ. ಅದನ್ನು ಮತ್ತೆ ನೀವು ಪುನರುಚ್ಚಾಟನೆ ಮಾಡಬೇಕು. ಆ ಒಂದು ರೈತರಿಗೆ ಸುಮಾರು 500 ಎಕರೆ ಭೂಮಿಗೆ ಅದು ನೀರುಣಿಸುತ್ತೆ ಆ ಏತ ನೀರಾವರಿ ಯೋಜನೆ. ಅದನ್ನು ನಮ್ಮ UB Banakar MLA ಸಾಹೇಬರು ಮಾಡಿಕೊಟ್ರೆ ಅವರನ್ನು ನಾವು ಅವರ ಕೊನೆ ಉಸಿರು ಇರೋ ತನಕನೂ ನಾವು ಅವ್ರನ್ನ ಋಣದಾಗಿರ್ತೇವೆ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ನನಗೊಂದು ಜನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇನ್ನೂ ಅವಕಾಶ ಕೊಟ್ಟರೆ ಇನ್ನೂ ಜನ ಸೇವೆ ಮಾಡ್ತೀನಿ. ನನ್ನ ಅದೇ ರೀತಿ ಈ ನನ್ನ ಜನ ಕೈ ಬಿಟ್ಟಿಲ್ಲ. ನಾನು 5 ವರ್ಷ ಮೆಂಬರ್ ಆದ ನಂತರ ವಿವಿಧ ಕ್ಷೇತ್ರಗಳಿಗೆ ನನ್ನ ಮತ ಅಧ್ಯಕ್ಷನ ಮಾಡಿದರು. ಇವತ್ತು SDMC ಇರ್ಬೋದು, ಇವತ್ತು ಹಾಲು ಉತ್ಪಾದನಾ ಘಟಕದ ಅಧ್ಯಕ್ಷನ ಮಾಡಿದ್ದಾರೆ, ಹಾಲಿ ಅಧ್ಯಕ್ಷನಿದ್ದಾರೆ. ಆಮೇಲೆ ನಮ್ಮ ಟ್ರಸ್ಟ್ ಕಮಿಟಿ ಕಾರ್ಯದರ್ಶಿ ಮಾಡಿದ್ದಾರೆ. ಹಿಂಗೆ ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ನನ್ನ ಮುನ್ಸೂಚನೆಗೆ ತರ್ತಾರೆ. ಆ ಒಂದು ಜನತೆಗೆ, ಎಲ್ಲ ಜನತೆಗೆ ತುಂಬ ಹೃದಯದ ಧನ್ಯವಾದಗಳು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Okay, thank you sir, ಧನ್ಯವಾದಗಳು.